ಶನಿಯ ಕಣ್ಣುಗಳನ್ನು ನೋಡಲು ಜನರು ಏಕೆ ಹೆದರುತ್ತಾರೆ? ರಹಸ್ಯಗಳು ಏನು ಅನ್ನೋದನ್ನು ನಾವು ತಿಳಿಯೋಣ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಶನಿ ದೇವಸ್ಥಾನದಲ್ಲಿ ನೇರ ಸಾಲಿನಲ್ಲಿ ನಿಂತು ಶನಿ ಮೂರ್ತಿಯನ್ನು ಪೂಜಿಸಬಾರದು. ಹಾಗೆಯೇ ಅವರ ಪ್ರತಿಮೆಯನ್ನು ಮನೆಯಲ್ಲಿ ಸ್ಥಾಪಿಸಬಾರದು ಎಂದು ಶಾಸ್ತ್ರ ಹೇಳುತ್ತೆ. ಯಾಕೆ ಈ ರೀತಿ? ಶನಿಯ ದುಷ್ಟದೃಷ್ಟಿ ಯಾರ ಮೇಲೆ ಬೀಳುತ್ತದೆಯೋ ಅವರ ಕೆಟ್ಟ ದಿನಗಳು ಪ್ರಾರಂಭವಾಗುತ್ತವೆ ಎಂದು ಆಗಾಗ್ಗೆ ಚರ್ಚಿಸಲಾಗುತ್ತದೆ. ಯಾಕೆ ಈ ರೀತಿ ಅಂತ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಷ್ಟಕ್ಕೂ ಜನರು ಶನಿದೇವರ ವಕ್ರದೃಷ್ಟಿಗೆ ಯಾಕೆ ಹೆದರುತ್ತಾರೆ ಅನ್ನೋದನ್ನ ಕೂಡ ನಾವಿವತ್ತು ನೋಡೋಣ. ಶನಿದೇವನ ವಕ್ರದೃಷ್ಟಿಯ ರಹಸ್ಯವನ್ನು ತಿಳಿಯೋಣ. ಶನಿದೇವರು ದೇವಿ ಮಾಂಧ ಮತ್ತು ದೇವಿ ಜ್ಯೇಷ್ಠ ಎಂಬ ಎರಡು ದೇವತೆಗಳನ್ನು ವಿವಾಹವಾಗಿದ್ದರು. ಅವರಿಗೆ ಮಾಂಧಿ ಮತ್ತು ಗುಳಿಗ ಎಂಬ ಇಬ್ಬರು ಗಂಡು ಮಕ್ಕಳಿದ್ದಾರೆ ಎಂದು ಹೇಳಲಾಗುತ್ತದೆ. ದೇವಿ ಜ್ಯೇಷ್ಠರಿಂದಾಗಿ ಆತನಿಗೆ ವಕ್ರದೃಷ್ಟಿ ಸಿಕ್ಕಿತೆಂದು ಪ್ರತೀತಿ ಇದೆ. ಜ್ಯೇಷ್ಠಾದೇವಿಯು ಒಮ್ಮೆ ಶನಿ ಧ್ಯಾನದಲ್ಲಿದ್ದಾಗ ಅವನ ಬಳಿಗೆ ಹೋಗಿದ್ದಳು. ಅವನು ಧ್ಯಾನದಲ್ಲಿ ಕಳೆದು ಹೋಗಿದ್ದರಿಂದ ಅವನು ಅವಳಿಗೆ ಪ್ರತಿಕ್ರಿಯಿಸದಿದ್ದಾಗ ಅವಳು ಕೋಪಗೊಂಡಳು ಮತ್ತು ಶನಿದೇವನು ನೋಡುವವನು ನಾಶವಾಗುತ್ತಾನೆ ಎಂದು ಶಪಿಸುತ್ತಾಳೆ. ಇದೇ ಶನಿ ದೇವನಿಗೆ ವಕ್ರದೃಷ್ಟಿ ಬರಲು ಕಾರಣವೆಂದು ಹೇಳಲಾಗುತ್ತದೆ. ಹಾಗಾಗಿ ಇವತ್ತಿನ ದಿನ ನೀವು ಶನಿಗೆ ಹೇಗೆ ವಕ್ರದೃಷ್ಟಿ ಬಂದಿತು ಎಂದು ತಿಳಿದಿದ್ದೀರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Please subscribe my channel.